ನಾನು ಇಪ್ಪತ್ತು ವರ್ಷಗಳಿಂದ ಏಲಕ್ಕಿ ಕೃಷಿ ಮಾಡುತ್ತಿದ್ದೇನೆ. ನನಗೆ ಒಂದು ಎಕರೆ ಭೂಮಿ ಇದೆ. ಫೇಸ್ಬುಕ್ನಲ್ಲಿ APKS Organics ಕಂಪನಿಯ ಜಾಹೀರಾತನ್ನು ನೋಡಿದ ನಂತರ ನಾನು Rootobix ಮತ್ತು O-Drop ಖರೀದಿಸಿದೆ. ಇದಕ್ಕೂ ಮೊದಲು ಇಳುವರಿ ನೂರ ಐವತ್ತರಿಂದ ಇನ್ನೂರು ಕೆಜಿಗಿಂತ ಕಡಿಮೆಯಿತ್ತು. Rootobix ಮತ್ತು O-Drop ಬಳಸಿದ ನಂತರ ಇಳುವರಿ ಮುನ್ನೂರರಿಂದ ಮುನ್ನೂರ ಇಪ್ಪತ್ತು ಕೆಜಿಗೆ ಹೆಚ್ಚಾಗಿದೆ. ನನಗೆ ಉತ್ತಮ ಬದಲಾವಣೆ ಸಿಕ್ಕಿದೆ. ವಿಶ್ವಾಸಾರ್ಹ ಔಷಧ. ನಮಸ್ಕಾರ, ನನ್ನ ಹೆಸರು ಬಾಬು. ನಾನು ಕೇರಳ ರಾಜ್ಯದ ಇಡುಕ್ಕಿ ಜಿಲ್ಲೆಯವನು. ನಾನು ಇಪ್ಪತ್ತು ವರ್ಷಗಳಿಂದ ಏಲಕ್ಕಿ ಕೃಷಿ ಮಾಡುತ್ತಿದ್ದೇನೆ. ನನಗೆ ಒಂದು ಎಕರೆ ಭೂಮಿ ಇದೆ. ಅದರಲ್ಲಿ ನಾನೂರ ಐವತ್ತು ಏಲಕ್ಕಿ ಮರಗಳಿವೆ. ಫೇಸ್ಬುಕ್ನಲ್ಲಿ APKS Organics ಕಂಪನಿಯ ಜಾಹೀರಾತನ್ನು ನೋಡಿದ ನಂತರ ನಾನು Rootobix ಮತ್ತು O-Drop ಖರೀದಿಸಿದೆ. ಇದಕ್ಕೂ ಮೊದಲು ಇಳುವರಿ ನೂರ ಐವತ್ತರಿಂದ ಇನ್ನೂರು ಕೆಜಿಗಿಂತ ಕಡಿಮೆಯಿತ್ತು. Rootobix ಮತ್ತು O-Drop ಬಳಸಿದ ನಂತರ ಇಳುವರಿ ಮುನ್ನೂರರಿಂದ ಮುನ್ನೂರ ಇಪ್ಪತ್ತು ಕೆಜಿಗೆ ಹೆಚ್ಚಾಗಿದೆ. ಮೊದಲು ನನಗೆ ಏಳು ಕೆಜಿ ಹಸಿ ಏಲಕ್ಕಿಗೆ ಒಂದು ಕೆಜಿ ಏಲಕ್ಕಿ ಸಿಕ್ಕಿತು. ಈಗ ನನಗೆ ನಾಲ್ಕು ಕೆಜಿ ಹಸಿ ಏಲಕ್ಕಿಗೆ ಒಣಗಿದ ನಂತರ ಒಂದು ಕೆಜಿ ಏಲಕ್ಕಿ ಸಿಕ್ಕಿದೆ. ಒಂದು ಸುಗ್ಗಿಯಲ್ಲಿ ಮುನ್ನೂರ ಇಪ್ಪತ್ತು ಕೆಜಿ ಹಸಿ ಏಲಕ್ಕಿಗೆ ಎಂಬತ್ತು ಕೆಜಿ ಒಣ ಏಲಕ್ಕಿ ಸಿಗುತ್ತದೆ. ಈಗ ನಾನು ಐದರಿಂದ ಆರು ಕೊಯ್ಲು ಮಾಡಬಹುದು. ನನಗೆ ಉತ್ತಮ ಬದಲಾವಣೆ ಸಿಕ್ಕಿದೆ. ಇದು ಎಲ್ಲರೂ ಖರೀದಿಸಿ ಬಳಸಬಹುದಾದ ವಿಶ್ವಾಸಾರ್ಹ ಔಷಧವಾಗಿದೆ. APKS ಆರ್ಗಾನಿಕ್ಸ್ಗೆ ಧನ್ಯವಾದಗಳು.